ಹಲೋ ಫ್ರೆಂಡ್ಸ್, ನಮಸ್ತೆ. Vinu Paalegara ಚಾನಲ್ಗೆ ಸ್ವಾಗತ. ಇವತ್ತಿನ ಏನಪ್ಪ ಸ್ಪೆಷಲ್ಲು ಅಂದರೆ ರಾಗಿ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಿದ್ದೀನಿ. ಈ ಮಾಹಿತಿನ ನಿಮಗೆ ಶೇರ್ ಮಾಡೋಕ್ಕೂ ಮುಂಚೆ ನೀವಿನ್ನೂ Vinu Paalegara ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಇವಾಗೇನು ಈ ವಿಡಿಯೋದಲ್ಲಿ ನೀವು ನೋಡ್ತಿದ್ದೀರಾ ಅದನ್ನು ನಾವು ಸಮ್ಮರಲ್ಲಿ ಬೆಳೆದಿರೋದು. ಅಂದರೆ ಬೇಸಿಗೆ ಕಾಲದಲ್ಲೂ ಕೂಡ ನಾವು ರಾಗಿಯನ್ನು ಬೆಳಿಬಹುದು ಅಂತ ತೋರಿಸಿರೋದು. ನಿಮಗೆಲ್ಲ ಇವಾಗ ಶಾಕ್ ಆಗಿರ್ಬೋದು, ಏನಪ್ಪ ಇದು ಬೇಸಿಗೆ ಕಾಲದಲ್ಲೂ ಕೂಡ ರಾಗಿನ ಬೆಳಿಬಹುದಾ ಅಂತ. ಹೌದು, ಖಂಡಿತವಾಗಿ ಬೇಸಿಗೆ ಕಾಲದಲ್ಲೂ ಕೂಡ ರಾಗಿನ ಬೆಳಿಬಹುದು. ನಮಗೆ ರಾಗಿ ಬೆಳೆನ ಯಾವಾಗ ನೋಡೋಕ್ಕೆ ಸಿಗುತ್ತಪ್ಪ ಅಂದರೆ ಮುಂಗಾರು ಮಳೆ ಸ್ಟಾರ್ಟ್ ಆದಾಗ, ಮಳೆಗಾಲ ಸ್ಟಾರ್ಟ್ ಆದಾಗ ನಾವು ಹೊಲನ ಗದ್ದೆನ ಬಿತ್ತು ನಮಗೆ ರಾಗಿ ಅಥವಾ ಯಾವುದೇ ಬೆಳೆನ ಹಾಕೋದಿಕ್ಕೆ ಮುಂಗಾರು ಆರಂಭ ಆಗಿದೆ ಅಂದ್ರೇ ರೈತರಿಗೆಲ್ಲ ಹಬ್ಬ. ಏಕೆಂದರೆ ಉಳುಮೆ ಮಾಡಿ ನಾವು ಒಕ್ಕಲುತನ ಮಾಡೋದಕ್ಕೆ ಮಳೆಗಾಲನೇ ಇಂಪಾರ್ಟೆಂಟು. ಹಾಗೆ ಮಳೆಗಾಲನ ಹೊರ್ತುಪಡಿಸಿ ಕೂಡ ನಾವು ಬೆಳೆನ ರಾಗಿಯನ್ನು ಬೆಳಿಬಹುದು ಅಂತ ಇದರಲ್ಲಿ ತೋರಿಸಿದ್ದೀವಿ. ಹನಿ ನೀರಾವರಿ ಪೈಪ್ಲೈನ್ ಮೂಲಕ ಹನಿ ನೀರಾವರಿನ ಯೂಸ್ ಮಾಡ್ಕೊಳ್ಳೋದು ಸಮ್ಮರಲ್ಲಿ ಯಾವ ರೀತಿ ರಾಗಿನ ಬೆಳೆಯುವಂಥದ್ದು, ಹೇಗೆ ಬೆಳಿಬಹುದು ಅನ್ನೋದನ್ನ ನಾವಿಲ್ಲಿ ತೋರಿಸಿರುವಂಥದ್ದು. ನೀವೇ ನೋಡ್ತಿರೋ ಹಾಗೆ ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಬೆಳೆಯನ್ನು ಬೆಳೆದಿದ್ದಾರೆ ಅಂತ ನೋಡ್ತಿರಬಹುದು ನೀವು. ಯಾವುದೇ ಉಪಕರಣನ ಯೂಸ್ ಮಾಡ್ದೇ ಕೈಯಿಂದ ನಾಟಿ ಮಾಡಿ ತುಂತುರು ಹನಿ ಪೈಪ್ಲೈನ್ ಮೂಲಕ ನೀರನ್ನು ಹಾಯಿಸ್ಕೊಂಡು ಬೇಸಿಗೆ ಕಾಲದಲ್ಲಿ ರಾಗಿಯನ್ನು ಬೆಳೆದಿರುವಂಥದ್ದನ್ನು ನೀವು ಇವಾಗ ವಿಡಿಯೋದಲ್ಲಿ ನೋಡ್ತಿರುವಂಥದ್ದು. ಈ ಸಮ್ಮರ್ ಟೈಮಲ್ಲೂ ಈ ಥರ ರಾಗಿನ ಬೆಳೆದಿರೋದಕ್ಕೆ ಈ ಬೇಸಿಗೆ ಕಾಲದಲ್ಲಿ ಇಷ್ಟು ಚೆನ್ನಾಗಿ ರಾಗಿ ಬಂದಿದೆ. ಇದನ್ನು ಬೆಳೆಯೋದಕ್ಕೆ ಯಾವ್ಯಾವ ರೀತಿ ಏನೇನು ಕ್ರಮಗಳನ್ನ ತಗೊಂಡ್ರು ಅಂತ ಒಂದೊಂದಾಗಿ ನೋಡೋಣ ಬನ್ನಿ. ಮೊದಲಿಗೆ ಅಂದಾಜಲ್ಲಿ ನಾನು ಹೇಳ್ತಿದ್ದೀನಿ, ಒಂದು ಅರ್ಧ ಎಕರೆಯನ್ನು ಇವರು ಯೂಸ್ ಮಾಡಿಕೊಂಡು ರಾಗಿ ಬೆಳೆಯೋದಕ್ಕೆ ಒಂದು ಭೂಮಿನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಇವರು ಭಾಗ ಭಾಗವಾಗಿ ಬೆಳೆದಿದ್ದಾರೆ. ಅದನ್ನು ಯಾವ್ಯಾವ ಥರ ಭಾಗ ಮಾಡಿಕೊಂಡು ಇವರು ಏನೇನು ಕ್ರಮನ ಯೂಸ್ ಮಾಡಿದ್ದಾರೆ ಅಂತ ಹೇಳ್ತೀನಿ. ಮೊದಲಿಗೆ ಇವರು ಬಿತ್ತನೆಗೆ ಯೋಗ್ಯವಾಗಿರುವಂತಹ ರಾಗಿನ ಇವರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಎರಡನೇದಾಗಿ ಭೂಮಿನ ಯಾವ ರೀತಿ ಹೇಗೆ ಅಂತ ಹದ ಮಾಡ್ಕೊಳ್ಳೋದು ಅಂತ ಭೂಮಿನ ನೋಡ್ಕೊಂಡಿದ್ದಾರೆ. ಆ ಭೂಮಿನ ಇವರು ಬಾಕ್ಸ್ ಟೈಪಲ್ಲಿ, ಈಗ ಅರ್ಧ ಎಕರೆ ಜಮೀನಿದೆ ಅಂತ ಅಂದರೆ ಇವರು ಬಾಕ್ಸ್ ಟೈಪ್, ಈಗ ಅಡ್ಡ ಬಂದು ತ್ರೀ ಪಾಯಿಂಟ್ ತ್ರೀ ಮೀಟರ್ ಅಂದರೆ ಮೂರು ಪಾಯಿಂಟ್ ಮೂರು ಮೀಟರ್ನ ತಗೊಂಡಿದ್ದಾರೆ. ಅಗಲ ಬಂದು ಫೋರ್ ಪಾಯಿಂಟ್ ಫೈವ್ ಮೀಟರ್ ಅಂದರೆ ನಾಲ್ಕು ಪಾಯಿಂಟ್ ಐದು ಮೀಟರಷ್ಟು ಅಗಲ. ಈ ರೀತಿ ಒಂದು ಅಳತೆಯಲ್ಲಿ ಇವರು ಚೌಕಾಕಾರವಾದಂತಹ ಅರ್ಧ ಎಕರೆಯಲ್ಲಿ ಭಾಗಗಳನ್ನ ಮಾಡ್ಕೊಂಡಿದ್ದಾರೆ. ಈ ರೀತಿ ಒಂದು ಬಾಕ್ಸ್ ಟೈಪಲ್ಲಿ ಅರ್ಧ ಎಕರೆನೂ ಕೂಡ ಇವರು ರಾಗಿ ಬೆಳೆಯೋದಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಈಗ ಬಾಕ್ಸ್ ಟೈಪಲ್ಲಿ ನಾ ರೆಡಿ ಮಾಡ್ಕೊಂಡಿರೋದಕ್ಕೆ ಈ ಥರ ಒಂದು ಬಾಕ್ಸನ್ನು ರೆಡಿ ಮಾಡಿಕೊಂಡು ಅರ್ಧ ಎಕರೆಗೂ ಇವರು ಆ ಬಾಕ್ಸ್ ಒಳಗಡೆ ಸ್ವಲ್ಪ ಸ್ವಲ್ಪ ಜಾಗ ಬಿಟ್ಟು ಲೈನನ್ನು ಮಾಡ್ಕೊಂಡಿದ್ದಾರೆ. ಆ ಲೈನನ್ನು ಮಾಡಿಕೊಂಡು ಅದಕ್ಕೆ ನಾವು ಆಯ್ಕೆ ಮಾಡಿ ಇಟ್ಕೊಂಡಿರುವಂತಹ ರಾಗಿ, ಆ ರಾಗಿಗೆ ಸ್ವಲ್ಪ ಗೊಬ್ಬರಗಳಾಗಿ ಪೊಟ್ಯಾಷಿಯಮ್ ಮತ್ತು ಗೊಬ್ಬರನ ಹಾಕ್ಕೊಂಡು ಆ ಲೈನ್ ಏನು ಮಾಡಿರ್ತಾರೋ ಆ ಲೈನಿಗೆ ಒಳಗಡೆ ರಾಗಿಯನ್ನು ಬಿಟ್ಟಿರ್ತಾರೆ. ಆ ರಾಗಿನ ಬಿಟ್ಟು ಸ್ವಲ್ಪ ಅದಕ್ಕೆ ಸ್ವಲ್ಪ ಪೊಟ್ಯಾಷಿಯಮ್ ಗೊಬ್ಬರಗಳನ್ನ ಹಾಕಿ ಅದನ್ನು ಮುಚ್ಚುತ್ತಾರೆ. ಅದನ್ನು ಮುಚ್ಚಿ ಹನಿ ನೀರಾವರಿ ಪೈಪ್ಲೈನ್ ಅಂತ ಏನಿರುತ್ತೋ ಆ ಹನಿ ನೀರಾವರಿನ ಯೂಸ್ ಮಾಡಿಕೊಂಡು five days one time five days one ಟೈಮ್ನ ಅಂದರೆ ಐದು ದಿನಕ್ಕೆ ಒಂದು ಬಾರಿ ಐದು ದಿನಕ್ಕೆ ಒಂದು ಬಾರಿ ಥರ ನೀರನ್ನು ಹಾಯಿಸ್ತಾ ಬರ್ತಾರೆ. ಆ ನೀರನ್ನು ಹಾಯಿಸಿದ ಮೇಲೆ ಅದು ಮೊಳಕೆ ಒಡೆದು ಈ ಸಮ್ಮರಲ್ಲಿ ತುಂಬ ಚೆನ್ನಾಗಿ ಬೆಳೆನ ಬೆಳಿಬಹುದು ಅಂತಲೂ ಕೂಡ ಇವರು ತೋರಿಸ್ಕೊಟ್ಟಿದ್ದಾರೆ. ಹಾಗಾದರೆ ಹನಿ ನೀರಾವರಿ ಇರೋದು ಹನಿ ನೀರಾವರಿ ಇರೋದ್ರಿಂದ ವರ್ಷ ಪೂರ್ತಿ ಯಾವ ಬೆಳೆನಾದರೂ ಬೆಳಿಬಹುದು ಅನ್ನೋ ತೋರಿಸ್ಕೊಡ್ರಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಇನ್ನು ನಮ್ಮ ಕಡೆ ರೈತರು ಅಂತ ಬಂದರೆ ಅವರು ಡ್ರೈ ಲ್ಯಾಂಡ್ ಇರೋದ್ರಿಂದ ಮಳೆನೇ ಆಧರಿಸಿ ನಾವು ಬೆಳೆನ ಬೆಳೆಯೋದ್ರಿಂದ ಮುಂಗಾರಿಗೆ ಮಳೆಗಾಲಕ್ಕೇ ನಾವು ಬೆಳೆಗಳನ್ನ ಹಾಕಿ ನಾವು ಬೆಳಿತೀವಿ. ಸೊ ಈಗ ಮಳೆ ನಂಬಿಕೊಂಡು ಬೆಳೆನ ಬೆಳೆಯೋರು ಇದ್ದಾರೆ, ಹಾಗೆ ಯಾವುದೇ ಬೋರ್ವೆಲ್ ವ್ಯವಸ್ಥೆ ಇಲ್ಲದೇ ಇರೋರು ಕೂಡ ಇದ್ದಾರೆ. ಇನ್ ಕೇಸ್ ಈ ಥರ ಬೋರ್ವೆಲ್ ವ್ಯವಸ್ಥೆ ಇದ್ದು ಈ ಥರ ಹನಿ ನೀರಾವರಿ, ತುಂತುರು ನೀರಾವರಿ ಯೂಸ್ ಮಾಡಿಕೊಂಡು ಈ ರೀತಿಯೂ ಕೂಡ ಬೆಳೆ ಬೆಳಿಬಹುದು ಅಂತ ತೋರಿಸಿದ್ದಾರೆ. ಇದನ್ನು ನೋಡಿ ಯಾರು ಬೋರ್ವೆಲ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಇದ್ದು ಈ ಥರ ಹನಿ ನೀರಾವರಿ ಪೈಪ್ಲೈನ್ ಮುಖಾಂತರ ಯೂಸ್ ಮಾಡಿಕೊಂಡು ನಾವು ವರ್ಷದಲ್ಲಿ ಯಾವಾಗ ಬೇಕಾದ್ರೂ ಸಮ್ಮರಲ್ಲೂ ಕೂಡ ವೆರಿ ಇಂಪಾರ್ಟೆಂಟು, ಬೇಸಿಗೆ ಕಾಲದಲ್ಲೂ ಕೂಡ ನಾವು ರಾಗಿನ ಬೆಳಿತೀವಿ ಅನ್ನೋರು ಬೇಸಿಗೆ ಕಾಲದಲ್ಲೂ ಕೂಡ ಬೆಳಿಬಹುದು. ಈ ಒಂದು ರಾಗಿಯನ್ನು ಮಳೆಗಾಲದಲ್ಲಿ ಮಳೆಯ ಆಗುವಾಗ ಮಾತ್ರ ರಾಗಿಯನ್ನು ಬೆಳೆಯೋದಲ್ದೇ ನೀರಿದ್ಕೊಂಡು ನಾವು ಬೇಸಿಗೆ ಕಾಲದಲ್ಲೂ ಕೂಡ ನೀರನ್ನು ಯೂಸ್ ಮಾಡಿಕೊಂಡು ರಾಗಿನ ಬೆಳಿಬಹುದು ಅಂತ ಒಂದು ಪ್ರಮುಖವಾದ ವಿಷಯ ಮಾಹಿತಿ ಮತ್ತು ಬೆಳೆದು ನಮ್ಮಲ್ಲಿ Agriculture University G K V ಕೆಯಲ್ಲಿ ಬೆಳೆದು ತೋರಿಸಿದ್ದಾರೆ. ಇದನ್ನು ನೀವು ವಿಡಿಯೋನ ನೋಡಿ ಯೂಸ್ ಮಾಡಿಕೊಂಡು ನಿಮ್ಮದೇ ಆದಂತಹ ಜಮೀನಲ್ಲಿ ಸಮ್ಮರಲ್ಲೂ ಕೂಡ ರಾಗಿನ ಬೆಳೀರಿ ಅಂತ ಹೇಳ್ತಾ ಇದ್ದೀನಿ. ಈ ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಮತ್ತೆ ಹೇಳ್ತಿದ್ದೀನಿ, ವಿನು ಪಾಳೆಗಾರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ಇನ್ನೂ ಅಗ್ರಿಕಲ್ಚರ್ ಬಗ್ಗೆ, ರೈತರ ಬಗ್ಗೆ ಇನ್ನೂ ಹೆಚ್ಚು ಹೆಚ್ಚಿನ ಮಾಹಿತಿಯನ್ನು ನಾನು ಇದೇ ಈ ಯೂಟ್ಯೂಬಲ್ಲಿ ತರ್ತಾ ಇರ್ತೀನಿ. ಎಲ್ಲನೂ ನೋಡಿ ಅಂತ ಹೇಳ್ತಾ ಇನ್ನೂ ಇದೇ ಥರ ವೀಡಿಯೋನ ನಾನು ಹೆಚ್ಚು ಹೆಚ್ಚು ಮಾಡಲು ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ಇದ್ದೀನಿ. ವಿನು ಪಾಳೆಗಾರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ.
ಹಾಗೆ ನಿಮ್ಮಲ್ಲಿ ಯಾರಿಗಾದ್ರು ನೀರಿನ ಸೌಲಭ್ಯ ಇದ್ದು ಸಮ್ಮರಲ್ಲೂ ಕೂಡ ಬೆಳಿಬಹುದು ಅಂತ ಇದ್ದರೆ ಆದಷ್ಟು ಇದನ್ನು ಹೆಚ್ಚು ಹೆಚ್ಚು ರೈತರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ರಿಗೂ ಯಾರ್ಯಾರು ಸಮ್ ಬೋರ್ವೆಲ್ ಸಮ್ಮರಲ್ಲಿ ಕೂಡ ಈ ರಾಗಿನ ಬೆಳಿಬಹುದು ಅನ್ನೋರು ಖಂಡಿತವಾಗಿ ರಾಗಿನ ಬೆಳಿಬಹುದು. ಈ ವಿಡಿಯೋ ನೋಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ನಿಮಗೆ ಬೇಕು ಅಂದರೆ ಬೆಂಗಳೂರಿನ ಹೆಬ್ ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಬಂದು ನಿಮ್ಮ ಏನೇ ಡೌಟ್ ಇದ್ರೂ ತಿಳ್ಕೊಂಡು ನೀವು ಬೆಳೆನ ಬೆಳಿಬಹುದು ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋವನ್ನು ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you for watching video.